ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇತ್ತೀಚೆಗೆ ನಮ್ಮ ಕೋರ್ಟು ಒಂದು ಆದೇಶ ನೀಡಿತು, ಈ ಬೈಕ್ ಟ್ಯಾಕ್ಸಿಗಳನ್ನ ಇನ್ನು ಆರು ವಾರಗಳಲ್ಲಿ ರದ್ದು ಮಾಡಬೇಕು, ಮುಂದಿನ ಸೂಚನೆ ಬರೋವರೆಗೂ ಯಾವುದೇ ಥರದ್ದು ಬೈಕ್ ಟ್ಯಾಕ್ಸಿಗಳನ್ನ ಓಡಿಸಬಾರ್ದು ಅಂತ ಹೇಳ್ಬಿಟ್ಟು. ಇದು ನಾವು ಆಟೋ ಡ್ರೈವರ್ಗಳಿಗೆ ತುಂಬ ಖುಷಿ ಕೊಡೋ ವಿಚಾರ. ಯಾಕಪ್ಪ ಅಂದರೆ ಇದ್ರ ವಿರುದ್ಧ ತುಂಬ ದಿನದಿಂದ ಫೈಟಿಂಗ್ ನಡೀತಾನೆ ಇತ್ತು ಈ ಯೂನಿಯನ್ಗಳಿಂದ, ಆಯಿತಾ. ಇತ್ತೀಚೆಗೆ ಈ ಆದೇಶ ಬಂತು. ಆದೇಶ ಬಂದೇಟ್ಗೆನೆ ಎಲ್ರಿಗೂ ಖುಷಿ ಆಯಿತು. ಯಾರು? ಆಟೋದವ್ರಿಗೆ, ಬೇರೆಯವ್ರಿಗಲ್ಲ, ಆಟೋದವ್ರಿಗೆ. ಹಿಂಗೆ ಖುಷಿ ಆಗ್ಬೇಕಾದ್ರೆ ನಮ್ಮ ಯೂಟ್ಯೂಬರ್ ಒಬ್ಬರು, ನಮ್ಮ ಮಿತ್ರರೇ ಆದ ನೇಮಿಸ್ ಮಧು, ನೇಮಿಸ್ ಮಧು ಅವರು ಒಂದು ವಿಡಿಯೋ ಮಾಡ್ತಾರೆ ಅವ್ರ ಚಾನಲಲ್ಲಿ, ಈ ಬೈಕ್ ಟ್ಯಾಕ್ಸಿಗಳನ್ನ ರದ್ದು ಮಾಡಬಾರ್ದಾಗಿತ್ತು ಅಂತ. ಯಾಕೆ ಅಂದರೆ ಅವ್ರಿಗೆ ಇದರಿಂದ ತುಂಬ ಅನುಕೂಲವಂತೆ. ಪ್ರತಿಯೊಂದು ಇಲ್ಲಿಗಲ್ಲಲ್ಲೂ ಯಾರಿಗಾರೊಬ್ರಿಗೆ ಅನುಕೂಲ ಇದ್ದೇ ಇರುತ್ತೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನಪ್ಪ ಅಂದರೆ, ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ಅದು ಲೀಗಲ್ಲ ಇಲ್ಲಿಗಲ್ಲ. ಇದು ಇಲ್ಲಿಗಲ್ಲು ಅಂತ ಕೋರ್ಟು ಒಂಥರ ಡಿಸೈಡ್ ಮಾಡ್ತು. ಸರಿ, ಒಂದು ಆದೇಶ ಕೊಡೋ ಗಂಟ ಸದ್ಯಕ್ಕೆ ಸ್ಟಾಪ್ ಮಾಡಿ ಅಂತ ಹೇಳೈತೆ. ಅದು ಪೂರ್ತಿ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತಾ ಮತ್ತೆ ಓಡುತ್ತಾ ಗೊತ್ತಿಲ್ಲ. ಇದು ಗೊತ್ತಾದ ತಕ್ಷಣನೇ ನೇಮಿಸ್ ಮಧು ಅವರು ವಿಡಿಯೋ ಮಾಡ್ತಾರೆ. ಸರಿ, ಅವ್ರಿಗೇನೋ ಬೈಕ್ ಟ್ಯಾಕ್ಸಿನ ತುಂಬ ನಂಬ್ಕೊಂಡಿದ್ರು ಅಂತ ಕಾಣುತ್ತೆ, ಬ್ಯಾನ್ ಆಯಿತು, ಬೇಜಾರಾಯಿತು, ಓಕೆ. ಅದ್ರ ಅದ್ರ ಪರ ಒಂದು ವಿಡಿಯೋ ಮಾಡಿದ್ರು, ಓಕೆ, ನಾವು ನೋಡಿದ್ವಿ, ಅವರೆಲ್ಲ ವಿಡಿಯೋಗಳು ನೋಡ್ತೀವಿ. ಯಾಕೆಂದರೆ ಅವ್ರು ನಮಗೆ ಸೀನಿಯರು, ಅವರು ಆರೇಳು ವರ್ಷದ ಮೇಲೆ ಯೂಟ್ಯೂಬರ್ ಆಗಿ ಆರೇಳು ವರ್ಷ ಆಯಿತು, ನಾವು ಈಗ ಎರಡು ವರ್ಷದಿಂದ ಯೂಟ್ಯೂಬರ್ ಆಗಿದ್ದೀವಿ, ನೋಡ್ತೀವಿ. ಹಂಗೆ ನೋಡ್ಬೇಕಾದ್ರೆ ಇವರು ಬೈಕ್ ಟ್ಯಾಕ್ಸಿ ಪರ ಮಾತಾಡೋ ಬರದಲ್ಲಿ ಆಟೋದವ್ರ ಬಗ್ಗೆ ಇಲ್ಲ ಸಲ್ಲದ ಆಪಾದನೆಗಳು ಮಾಡಿದ್ರು. ಅಂದರೆ ತುಂಬ ಏನಲ್ಲ, ಒಂದು ಎರಡು ಮೂರು ಅಂಶಗಳನ್ನ ನಾನು ಗಮನಿಸಿದೆ. ಆ ಎರಡು ಮೂರು ಅಂಶಗಳು ಕೂಡ ನಿಜಾನೇ, ನಿಜ ಅಲ್ಲ ಅವ್ರು ಹೇಳಿರೋದೆಲ್ಲ ಸುಳ್ಳು ಅಂತ ಹೇಳಲ್ಲ. ಬಟ್ ಅದು ಹೆಂಗೆ ನಿಜ, ಹೆಂಗೆ ಆಪಾದನೆ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ. ಈ ನೇಮಿಸ್ ಮಧು ಅವ್ರು ಏನು ಮಾಡ್ತಾರೆ, ಅವ್ರ ಹತ್ರ ಒಂದು ಬೈಕ್ ಇರ್ಬೋದು, ಕಾರ್ ಇರ್ಬೋದು, ಕಾರಲ್ಲಿ ಹೋಗ್ತಾರೆ, ಬೈಕಲ್ಲಿ ಹೋಗ್ತಾರೆ. ಯಾಕೋ ಬೇಜಾರಾದಾಗ ಸರಿ ಒಂದ್ಸತಿ ಈ ಬೈಕ್ ಟ್ಯಾಕ್ಸಿ ಮಾಡೋಣ ಅಂತ ಮಾಡ್ತಾರೆ. ಬೈಕ್ ಟ್ಯಾಕ್ಸಿ ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಫೋನ್ ಎತ್ಕೋತಾರೆ, ಯಾವುದು ರ್ಯಾಪಿಡೋನೋ ಇನ್ನೊಂದು ಯಾವ್ದು ಬೈಕ್ ಟ್ಯಾಕ್ಸಿ ಇದೆಯಾ, ಆಪ್ ಓಪನ್ ಮಾಡ್ತಾರೆ, ಬುಕ್ ಮಾಡ್ತಾರೆ, ಅವ್ರು ಬರ್ತಾರೆ, ಇವ್ರು ಒ ಟಿ ಪಿ ಹೇಳ್ತಾರೆ, ಕೂತ್ಕೋತಾರೆ, ರೈಡ್ ಮಾಡ್ತಾರೆ ಅಲ್ವಾ ಫ್ರೆಂಡ್ಸ್. ಇದನ್ನು ಗಮನವಿಟ್ಟು ಕೇಳಿ. ನೇಮಿಸ್ ಮಧು ಅವರು ಎಷ್ಟು ಆಟೋದವ್ರ ಮೇಲೆ ತಪ್ಪು ಕಲ್ಪನೆ ಇದ್ದಾರೆ ಅಂತ ನಿಮಗೂ ಅರ್ಥ ಆಗುತ್ತೆ. ಯಾಕೆಂದರೆ ನಾನು ಕೂಡ ಇಪ್ಪತ್ತೊಂಬತ್ತು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ, ಆ ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನೇನು ನೇಮಿಸ್ ಮಧು ಬೈಯೋದಕ್ಕಾಗಲಿ ಇನ್ನೊಂದು ಮಾಡ್ತಾ ಇಲ್ಲ, ಹೇಳಿದ್ನಲ್ಲ ಅವ್ರ ಸೀನಿಯರು. ಈಗ ಆ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದ್ರು, ಹೋದರು. ಅದಾದಮೇಲೆ ಇನ್ನೊಂದು ದಿನ ಏನಕ್ಕೂ ಓಡಾಡ್ಬೇಕು ಅನಿಸುತ್ತೆ. ಆಗ ಏನು ಮಾಡ್ತಾರೆ, ಮೊಬೈಲ್ ತೊಗೊತಾರೆ, ಕ್ಯಾಬಲ್ಲಿ ಹೋಗ್ಬೇಕು ಅನಿಸುತ್ತೆ, ಕ್ಯಾಬ್ ಬುಕ್ ಮಾಡ್ತಾರೆ. ಅಂದರೆ ಓಲಾ, ಊಬರು, ರ್ಯಾಪಿಡೋ, ಹಿಂಗೆ ಯಾವುದೋ ಒಂದು ಆಪ್ ಅವ್ರಿಗೆ ಇಷ್ಟವಾಗಿರೋದು ಮಾಡ್ತಾರೆ. ಅದು ಬರುತ್ತೆ, ಇವ್ರು ಹೋಗ್ತಾರೆ, ಒ ಟಿ ಪಿ ಹೇಳ್ತಾರೆ, ಕೂತ್ಕೊತಾರೆ, ಜರ್ನಿ ಶುರುವಾಗುತ್ತೆ. ಈ ಎಲ್ಲನೂ ಓಕೆ. ಈಗ ಅವ್ರು ಮಾಡಿರೋ ಆಪಾದನೆಗಳ ಬಗ್ಗೆ ಹೇಳ್ತೀನಿ ಕೇಳಿ. ಆಟೋದವ್ರ ಮೇಲೆ ಮಾಡಿರೋದು ಎರಡೇ ಆಪಾದನೆ ಅವರು. ಒಂದು, ಆಟೋದವರು ಕರೆದಲ್ಲಿಗೆ ಬರುವುದಿಲ್ಲ. ಇನ್ನೊಂದು, ಎಕ್ಸ್ಟ್ರಾ ದುಡ್ಡು ಕೇಳ್ತಾರೆ. ಒಂದು ನೂರು ರೂಪಾಯಿ ಆ ಕಡೆ ಅವ್ರು ಹೇಳ್ತಾರೆ, ಒಂದು ಹತ್ತು ಕಿಲೋಮೀಟ್ರ್ ಆ ಕಡೆ ಎಷ್ಟಾಗ್ಬೋದು? ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಹದಿನೈದು ರೂಪಾಯಿ ಕಿಲೋಮೀಟ್ರ್ ಇದೆ, ಹತ್ತು ಕಿಲೋಮೀಟ್ರಿಗೆ ನೂರೈವತ್ತು ರೂಪಾಯಿ. ಅವರು ಇನ್ನೂರಲ್ಲ, ಮುನ್ನೂರಲ್ಲ, ನಾನ್ನೂರಲ್ಲ, ಐನೂರು ಮೇಲೆ ಕೇಳ್ತಾರೆ ಅಂತ ಹೇಳ್ತಾರೆ. ಓಕೆ, ಒಪ್ಕೋತೀನಿ. ನಾನು ಹೇಳೋ ಪಾಯಿಂಟ್ ಏನು ಅಂದರೆ, ನಿಮಗೆ ಬೈಕಲ್ಲಿ ಹೋಗ್ಬೇಕು ಅನ್ಸಿದಾಗ ಬೈಕ್ನ ಏನು ಮಾಡಿದ್ರಿ, ಆಪಲ್ಲಿ ಬುಕ್ ಮಾಡಿದ್ರಿ. ಕಾರಲ್ಲಿ ಹೋಗ್ಬೇಕು ಅನ್ಸಿದಾಗ ಅದನ್ನು ಆಪಲ್ಲಿ ಬುಕ್ ಮಾಡಿದ್ರಿ. ಈ ಆಟೋಗೆ ಹೋಗ್ಬೇಕು ಅಂದಾಗ ಯಾಕೆ ಮಾತ್ರ ನೀವು ಆಪಲ್ಲಿ ಬುಕ್ ಮಾಡದೆ ಡೈರೆಕ್ಟ್ ಹೋಗಿ ಕೇಳ್ತೀರಿ? ನೀವು ಕೇಳಿದ್ರೆ ತಾನೆ ಅವರು ಬರಲ್ಲ ಅನ್ನೋದಕ್ಕೆ. ನೀವು ಕೇಳಿದ್ರೆ ತಾನೆ ಅವ್ರು ನೂರೈವತ್ತು ಆ ಕಡೆ ಐನೂರು ಕೇಳೋಕ್ಕೆ. ಎಲ್ಲಾನು ನೀವು ಮೊಬೈಲ್ ಯೂಸ್ ಮಾಡ್ತೀರಿ, ಈ ಆಟೋಗೆ ಯಾಕೆ ನೀವು ಡೈರೆಕ್ಟ್ ಹೋಗ್ತೀರಿ? ಕ್ಯಾಬ್ ಬುಕ್ ಮಾಡೋಕೆ ಏನು ಓಲಾ ಊಬರ್ ಆ್ಯಪ್ ಇದೆಯಾ? ಅಲ್ಲೇ ಆಟೋ ಆಪ್ಷನ್ಸ್ ಇದೆ ಅಲ್ವಾ? ನೋಡಿ, ಅವ್ರ ಆಪಾದನೆ ಏನು, ನಾವು ಆಟೋದವರು ಸರಿ ಎಲ್ಲರೂ ಅವರು ಹೇಳ್ತಾರೆ, ಪ್ರತಿಯೊಂದು ಒಂದು ವಿಡಿಯೋದಲ್ಲಿ ಒಂದು ಹತ್ತು ಸತಿ ಹೇಳ್ಬಿಡ್ತಾರೆ, ನಾನು ಎಲ್ರಿಗೂ ಈ ಮಾತು ಹೇಳ್ತಿಲ್ಲಪ್ಪ, ಕೆಲವರು ಕೆಲವರು ಅಂತ ಹೇಳ್ಬಿಟ್ಟು. ಸರಿ ಸ್ವಾಮಿ, ಈಗ ಬೈಕು ಕ್ಯಾಬು ಆಪ್ ಇಲ್ಲ ಅಂದ್ಕೊಳ್ಳಿ, ನೀವು ಡೈರೆಕ್ಟ್ ಹೋಗಿ ಬೈಕ್ನೇ ಕೇಳಬೇಕು ಅಂತ ಇಟ್ಕೊಳ್ಳಿ, ಡೈರೆಕ್ಟ್ ಹೋಗಿ ಕ್ಯಾಬ್ನೇ ಕೇಳಬೇಕು ಅಂತ ಇಟ್ಕೊಳ್ಳಿ. ಆಗ ನೀವು ಹೋಗಿದ ತಕ್ಷಣನೇ ಕರೆದ ತಕ್ಷಣನೇ ಬಂದ್ಬಿಡ್ತಾರ ಅವರು. ಅವರಿಗೆ ಬೇರೆ ಆಪ್ಷನ್ಸ್ ಇಲ್ಲ, ಒನ್ಲಿ ಆಪಲ್ಲಿರೋದ್ರಿಂದ ಬೇಕಾಗಿರೋರು ಬುಕ್ಕಿಂಗ್ ತೊಗೊಂಡಿರ್ತಾರೆ, ಬರ್ತಾರೆ. ನೀವು ಇದೇ ಓಲಾ ಊಬರ್ನ ನೀವು ಆಟೋನು ಆಪಲ್ಲಿ ಬುಕ್ ಮಾಡಿ, ಬೇಕಾಗಿರೋ ಅಂತ ಬಂದಿರ್ತಾನೆ, ಕರ್ಕೊಂಡು ಹೋಗ್ತಾನೆ. ಬರಲ್ಲ ಬರಲ್ಲ ಅಂತ ಹೆಂಗಂತೀರಿ ನೀವು? ಇದನ್ನ ಹೇಳ್ಬೇಕಾಗಿರೋದು ಯಾರು? ಒಂದು ಯಾವುದೋ ಹಳ್ಳಿಯಿಂದ ಬಂದಿರೋ ಒಂದು ಅಜ್ಜನೋ ತಾತನೋ ಇನ್ಯಾರೋ ಅಜ್ಜಿನೋ, ಇಲ್ಲ ವಯಸ್ಸಾಗಿರೋರೋ, ಇಲ್ಲ ಅನ್ಎಜುಕೇಟೆಡ್ಗಳು, ವಿದ್ಯಾವಂತರಲ್ಲ, ಅವ್ರು ಓದಕ್ಕೆ ಬರೆಯೋಕ್ಕೆ ಬರಲ್ಲ, ಮೊಬೈಲ್ ಆ್ಯಪ್ ಯೂಸ್ ಮಾಡೋಕ್ಕೆ ಬರಲ್ಲ, ಯಾವುದೋ ಊರಿಂದ ಬಂದು ಬಸ್ ಸ್ಟ್ಯಾಂಡ್ ಇಳಿತಾರೆ, ಅವ್ರಿಗೆ ಇದೆಲ್ಲ ಬಲ್ದಿರೋದ್ರಿಂದ ಏನಪ್ಪ ಬತ್ತೀಯಾ ಅಂತ ಕೇಳ್ತಾರೆ. ಆಗ ಆಟೋದವರು ದೌರ್ಜನ್ಯವಾಗಿ ಬರಲ್ಲ, ಯಾಕಡೆ ಹೋಗ್ಬೇಕು, ಜಯನಗರ ಹೋಗ್ಬೇಕು, ಇಲ್ಲ ನಾನು ವಿಜಯನಗರಕ್ಕೆ ಹೋಗ್ತೀನಿ. ಇವ್ರು ಇನ್ನೂ ಯಾವ ಕಾಲದಲ್ಲಿದ್ದಾರೆ ಅಂತ. ಆ ಕಾಲ ಇತ್ತು, ನೀವು ಜಯನಗರಕ್ಕೆ ಬರ್ತೀವಿ ಅಂದರೆ ವಿಜಯನಗರ ಕೇಳ್ತಾರೆ ಆಟೋದವರು ಅಂತ ದೂಷಿಸ್ತಾ ಇದ್ರು. ಯಾವಾಗ? ಎರಡು ಸಾವಿರದ ಹದಿನೈದಕ್ಕಿಂತ ಮುಂಚೆ. ಇವ್ರು ಮಾಡಿರೋ ವಿಡಿಯೋ ಎರಡು ಸಾವಿರದ ಇಪ್ಪತ್ತೈದು.
ಈಗ ಬೆಂಗಳೂರಲ್ಲಿ ಎಷ್ಟು ಜನ ಆಟೋ ಹೋಗ್ಬೇಕಂದ್ರೆ ಡೈರೆಕ್ಟ್ ಹೋಗಿ ಕೇಳತ್ತಾರೆ, ಆಪ್ ಮುಖಾಂತರ ಹತ್ತಾರೆ. ನೀವೇ ನೋಡಿ, ತೊಂಬತ್ತಕ್ಕಿಂತ ಹೆಚ್ಚು ಪರ್ಸೆಂಟೇಜು ಆಪಲ್ಲೇ ಬುಕ್ ಮಾಡೋದು. ನಾವು ದಿನಕ್ಕೆ ಹದಿನೈದರಿಂದ ಇಪ್ಪತ್ತು ಟ್ರಿಪ್ ಮಾಡ್ತೀವಿ. ಹದಿನೈದರಿಂದ ಇಪ್ಪತ್ತು ಟ್ರಿಪ್ಗಳು ಕೂಡ ಆಪಲ್ಲಿ ಬುಕ್ ಆಗಿರೋದೇ. ಒಂದು ಓಲಾನೋ, ಊಬರೋ, ರ್ಯಾಪಿಡೋ, ನಮ್ಮ ಯಾತ್ರಿನೋ ಯಾವುದೋ ಒಂದು. ಒಂದು ದಿನ, ಎರಡು ದಿನ, ಮೂರು ದಿನ ಕಂಟಿನ್ಯೂ ಡ್ಯೂಟಿ ಮಾಡಿದಾಗ ಯಾರೋ ಒಬ್ಬರು ಬಂದು ಕೇಳ್ತಾರೆ, ಎಲ್ಗೋ ಒಂದು ಬರ್ಬೇಕ, ಬರ್ತೀಯನಪ್ಪ ಅಂತ. ಇಷ್ಟ ಇದ್ರೆ ಹೋಗಿರ್ತಾರೆ, ಇಲ್ಲಾಂದ್ರೆ ಇಲ್ಲ ಸಾರ್ ಅಂತಾರೆ. ಮೈನಾಗಿ ಇಲ್ಲಿ ಅಬ್ಸರ್ವ್ ಮಾಡ್ಬೇಕಾಗಿರೋದೇನು ಅಂದರೆ, ಮೂರ್ನಾಲ್ಕು ದಿನಕ್ಕೆ ಒಬ್ಬರು ಕೇಳ್ತಾ ಇದ್ದಾರೆ. ಇವರು ಪ್ರತಿ ಸತಿನೂ ನಾವು ಹೋಗಿ ಎಲ್ಗಾರ ಕೇಳಿ ಬರಲ್ಲ ಅಂತಾರೆ. ನೂರು ರೂಪಾಯಿ ಆ ಕಡೆ ಐನೂರು ರೂಪಾಯಿ ಕೇಳ್ತಾರೆ. ಬೈಕ್ ಬೇಕಂದಾಗ ಬುಕ್ ಮಾಡ್ತೀರಿ, ಕ್ಯಾಬ್ ಬೇಕಂದಾಗ ಬುಕ್ ಮಾಡ್ತೀರಿ, ಇನ್ನೊಂದು ಏನೋ ಬೇಕಂದ್ರೆ ಬುಕ್ ಮಾಡ್ತೀರಿ. ಆಟೋನ ಮಾತ್ರ ಯಾಕೆ ಬುಕ್ ಮಾಡಲ್ಲ, ಡೈರೆಕ್ಟ್ ಯಾಕೆ ಕೇಳ್ತೀರಿ? ನೀವು ಕೇಳೋದ್ರಿಂದ ಅವ್ರು ಹಂಗಂತಾರೆ, ಆಯಿತಾ? ನೀವು ಡೈರೆಕ್ಟ್ ಆ್ಯಪಲ್ಲಿ ಬುಕ್ ಮಾಡಿ, ಹತ್ತು ಜನಕ್ಕೆ ಹೋಗುತ್ತದು. ನೇಮ್ is Madhu ಅವರು ಈಗ ಅವರು ಅವ್ರಿರೋದು ಮೋಸ್ಟ್ಲಿ ಕನಕಪುರ ರೋಡು, ಯಾಕಂದ್ರೆ ಅವ್ರು ವೀಡಿಯೋ ಹೆಚ್ಚಾಗಿ ನೋಡ್ತಾ ಇರೋದ್ರಿಂದ ಅನ್ಕೊಂಡಿದ್ದೀನಿ ಅವ್ರ ಮನೆ ಕನಕಪುರ ರೋಡಲ್ಲಿ ಇದೆ ಅಂದ್ಬಿಟ್ಟು. ಕನಕಪುರ ರೋಡಲ್ಲಿ ಇದ್ದಾರೆ, ಮೆಜೆಸ್ಟಿಕ್ ಹೋಗ್ಬೇಕು. ಅವ್ರಿರೋ ಮನೇಲಿ ಕೂತ್ಕೊಂಡೇ ಬುಕ್ ಮಾಡಿದ್ರೆ ಮನೆ ಪ ಬಾಗಿಲಿಗೆ ಬರ್ತೀವಿ, ಬಂದ್ಬಿಟ್ಟು ಕಾಲ್ ಮಾಡ್ತೀವಿ, sir Uber auto sir, sir Ola auto sir ಅಂತೀವಿ. ಅವಾಗ ಹೇಳಿ ಸರ್ ಬಂದಿದ್ದೀನಿ ಸರ್, ನಿಮ್ಮ ಮನೆ ಹತ್ರ ಇದ್ದೀನಿ. ಹಾಂ ಬಂದೆ ಬಂದೆ ಎರಡು ನಿಮಿಷ. ಸರಿ ಸರ್ ಓಕೆ ಅಂತ ಐದು ನಿಮಿಷ ಕಾಯಕ್ಕೆ ನಮ್ಗೆ ಟೈಮ್ ಕೊಟ್ಟಿರ್ತಾರೆ, ಕಾಯ್ತೀವಿ. ಅದ್ರ ಮೇಲೂ ಮತ್ತೆ ಫೋನ್ ಮಾಡ್ತೀವಿ, ಐದು ನಿಮಿಷ ಬಂದಿಲ್ಲ ಅಂದರೆ ಬರ್ತೀನಿ ಅಂದರೆ ಕಾಯ್ತೀವಿ. ಅವ್ರು ಯಾವ ಕಾರಣಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ ಅಂದರೆ ಮಾತ್ರನೇ ಕ್ಯಾನ್ಸಲ್ ಮಾಡ್ತೀವಿ. ಇಲ್ಲಿ ಇವರು ಯಾವುದೇ ಎರಡು ಸಾವಿರದ ಹತ್ತು ಐದು ಇಲ್ಲ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಲಿ ಇತ್ತಲ್ಲ, ಯಾವ ಅವಾಗೆಲ್ಲನೂ ಏನು ಡೈರೆಕ್ಟಾಗೇ ಬಂದು ಕೇಳಬೇಕಾಗಿತ್ತು. ಆಟೋದವರು ಕೂಡ ಡೈರೆಕ್ಟಾಗೇ ಟ್ರಿಪ್ಗಳು ಹಿಡಿಬೇಕಾಗಿತ್ತು. ಇವ್ರು ಹೇಳೋ ಮಾತೆಲ್ಲನೂ ಆಗಿನ ಕಾಲಕ್ಕೆ ನಿಜ, ಓಕೆನಾ, ನಾನಿಲ್ಲ ಅಂತ ಹೇಳಲ್ಲ. ಬಟ್ ಇವತ್ತು ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚು ಟ್ರಿಪ್ಗಳು ಆಪಲ್ಲೇ ಬರೋದ್ರಿಂದ ಇವ್ರು ಇವತ್ತಿಗೂ ಆಪಾದನೆ ಮಾಡ್ತಾ ಇದ್ದಾರೆ. ಇದು ನನಗೆ ಯಾಕೋ ಸರಿ ಕಾಣಿಸಲ್ಲ. ಯಾಕಂದರೆ ಇವ್ರಿಗೆ ಆಟೋದವ್ರ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ, ಇಲ್ಲಾಂದ್ರೆ ನನಗೇನು ಅವರು ಅವ್ರ ಬಗ್ಗೆ ಹೇಳೋ ಅವಶ್ಯಕತೆ ಏನಿಲ್ಲ, ಹೇಳಿದ್ರೆ ಹೇಳ್ಕೊಳ್ಳಿ ಬಿಡು ಅಂತಿದ್ದೆ. ತಿಳುವಳಿಕೆ ಇಲ್ಲ ನನಗೇನಾದ್ರು ಆದರೆ ಸ್ವಲ್ಪ ತಿಳಿಸೋಣ ಅಂತ. ಯಾರು ನೀವು ಯಾರಾದರೂ ಫ್ರೆಂಡ್ಗಳೇನಾದರೂ ಈ ವಿಡಿಯೋ ನೋಡಿದ್ರೆ ಅವ್ರಿಗೆ ಶೇರ್ ಮಾಡಿ, ಇಲ್ಲ ನೋಡಪ್ಪ ಇಂಥ ಚಾನಲಲ್ಲಿ ಇಂಥ ವಿಡಿಯೋ ಹಾಕೋರೆ ಒಂದ್ಸತಿ ನೋಡಿ ಅಂತೇಳಿ. ಅವ್ರಿಗೇನು ಅಂತಂದರೆ ಆಟೋದವ್ರ ಮೇಲೆ ಆಪಾದನೆ ಮಾಡಬೇಕು. ಅದು ಇದೆರಡೇ ಎಷ್ಟೋ ಹಳೆ ವಿಡಿಯೋಗಳು ನೋಡಿದ್ದೀನಿ. ಡಾಕ್ಟರ್ ಬ್ರೋ ನಮ್ಮ ಯಾತ್ರೆ ಬಗ್ಗೆ ಪ್ರಮೋಷನ್ ಮಾಡಿದಾಗಲೂ ಅಷ್ಟೇ, ಬರೀ ಆಟೋದವರು ಕರದಲ್ಲಿಗೆ ಬರಲ್ಲ, ಹೆಚ್ಚಿಗೆ ಕೇಳ್ತಾರೆ, ಕರದಲ್ಲಿಗೆ ಬರಲ್ಲ. ಈಗ ಯಾರು ಕರಿತಾನಿಲ್ಲ ಸ್ವಾಮಿ. ಇವಾಗಲೂ ಕರಿತಾ ಇರೋದೆಲ್ಲಿ, ನೀವು ಯಾವುದೋ ಒಂದು ಊರಿಂದ ಯಾವುದೋ ಒಂದು ಟ್ರಾವೆಲ್ಸ್ ಬಸ್ಸಲ್ಲಿ ಬಂದು ಆ ಟ್ರಾವೆಲ್ಸ್ನವರೇ ನಿಲ್ಲಿಸ್ತಾರೆ ನೋಡಿ, ಒಂದು ಜಾಗ ಅಂತ ಮಾಡಿರ್ತಾರೆ, ಆ ಜಾಗದಲ್ಲಿ ಇಳಿಯೋರು. ಅದರಲ್ಲೂ ಮೊಬೈಲ್ ಏನೋ ಕಾರಣಕ್ಕೆ ಬ್ಯಾಟ್ರಿ ಇಲ್ದಿರೋರು, ಇಲ್ಲ ಅವ್ರಿಗೆ ಮೊಬೈಲಲ್ಲಿ ಬುಕ್ ಮಾಡೋಕ್ಕೆ ಬರ್ದಿರೋರು, ಇಂಥವ್ರು ಕೇಳ್ತಾರೆ. ನೀವ್ಯಾಕೆ ಕೇಳ್ತೀರಿ, ನೀವು ದೊಡ್ಡ ಯೂಟ್ಯೂಬರು, ಬೇಡ ನೀವು ಕಾಮನ್ನಾಗಿ ಎಲ್ಲರೂ ಸೇರಿಸಿ ಮಾತಾಡ್ತೀರಾ ಅಂತ ಇಟ್ಕೊಳ್ಳೋಣ, ಆಯಿತಾ? ಈಗ ಯಾರೂ ಕೇಳ್ತಾನೆ ಇಲ್ಲ, ಹಂಗೂ ಅಲ್ಲಿ ಕೇಳ್ತಾರೆ ಅಲ್ವಾ? ಕೇಳಿದಾಗ ಅವ್ರು ಹೇಳ್ತಾರೆ ನೀವು ಹೇಳೋದು ಕರೆಕ್ಟ್, ಬ ನಾವು ಅವ್ರು ಹೇಳಿದ ಕಡೆ ಬರಲ್ಲ, ಸರಿ ಎಕ್ಸ್ಟ್ರಾ ಕೇಳ್ತಾರೆ ಅಲ್ವಾ? ನೋಡಿ, ಅದೇ ಜಾಗದಲ್ಲಿ ಒಂದು ಬಸ್ ಬರ್ತಾ ಇದೆ ಅಂತಂದಾಗ ಈ ಆಟೋದವರು ಆ ಬಸ್ಸಲ್ಲಿ ಮೂರು ಜನ ಇಳಿತಾರೆ ಅಂತ ಇಟ್ಕೊಳ್ಳೋಣ, ಮೂರು ಜನ ಕಸ್ಟಮರು ಪ್ಯಾಸೆಂಜರ್ ಇಳಿತಾರೆ ಅಂತ ಇಟ್ಕೊಳ್ಳೋಣ. ಆ ಬಸ್ಸನ್ನ ಸೈಡ್ಗೆ ಹಾಕೋದು ಆಟೋದವ್ರೆ. ಆ ಮೂರು ಜನ ಎಳೆ ಪ್ಯಾಸ, ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ ಮೂರು ಜನ ಎಳಿತಾರೋ ಆರು ಜನ ಎಳಿತಾರೋ ಅಂತ. ಹತ್ತು ಜನ ಓಡೋಗ್ತಾರೆ ಬಸ್ ಹತ್ರಕ್ಕೆ. ಅವ್ರು ಹೋಗಿ ಸಿಗ್ನಲ್ ಮಾಡ್ತಾರೆ ಡ್ರೈವರ್ಗೆ, ಇಲ್ಲ ಹಾಕು ಸೈಡ್ಗೆ ಇಲ್ಲ ಹಾಕು ಅಂದ್ಬಿಟ್ಟು. ಆ ಡ್ರೈವರ್ ಇವ್ರು ಹೇಳಿದ ಜಾಗಕ್ಕೆ ಹಾಕ್ತಾನೆ. ಆಗ ಆ ಕಸ್ಟಮರ್ ಇನ್ನೂ ಇಳಿದಿರಲ್ಲ, ಪ್ಯಾಸೆಂಜರು, ಅವ್ರ ಲಗೇಜ್ ಎತ್ಕೊಳ್ಳೋದೇನು ಅವ್ರಿಗೆ. ಇದು ನೋಡಿದ್ರೆ ನಾವೆಲ್ಲೋ ಅಮೇರಿಕದಲ್ಲಿ ಇದೀವಿ ಅನ್ಸ್ಬಿಡ್ತದೆ. ಹೊಸ್ದಾಗಿ ಯಾರೋ ನೋಡಿದ್ರೆ ಏನಪ್ಪ ಆಟೋದವ್ರು ಇಷ್ಟೊಂದು ಸೇವೆ ಕೊಡ್ತಾ ಇದ್ದಾರೆ ನಮ್ಮ ಕಸ್ಟಮರ್ಸ್ಗೆ ಅಂತ. ನಿಜ ಅದಲ್ಲ. ನೀವು ಹೇಳಿದ್ರಲ್ಲ ನೂರು ರೂಪಾಯಿ ಆ ಕಡೆ ಐನೂರು ರೂಪಾಯಿ ಕೇಳ್ತಾರೆ ಅಂತ, ಅವರು ಅಲ್ಲಿ ನಮ್ಮಂಥವ್ರಿಗೆ ನಿಯತ್ತಾಗಿರೋರಿಗೆ ಜಾಗ ಇಲ್ಲ, ನಮ್ಮನ್ನು ಹೋಗಕ್ಕೆ ಬಿಡಲ್ಲ ಅವರು. ಅವ್ರದ್ದೇ ಆದ ಒಂದು ಟೀಮ್ ಮಾಡ್ಕೊಂಡಿರ್ತಾರೆ. ನಾನು ಕೇಳಿರೋ ಪ್ರಕಾರ ಒಂದಿಷ್ಟು ಸಮಥಿಂಗು ಸ್ಟೇಷನ್ಗೆ ಹೋಗುತ್ತೆ ಅಂತ, ಬಟ್ ಅದ್ರ ಬಗ್ಗೆ ನನಗೆ ಮಾಹಿತಿ ಹೆಚ್ಚಿಗೆ ಇಲ್ಲ ಅಂತೆ, ಆಯಿತಾ? ಆ ಕಾರಣಕ್ಕೆ ಧೈರ್ಯವಾಗಿ ಅವರು ನಮ್ಮನ್ನು ಸೇರಿಸಲ್ಲ. ಯಾಕೆಂದರೆ ನೂರು ರೂಪಾಯಿ ಆ ಕಡೆ ಐನೂರು ರೂಪಾಯಿ ಕೇಳೋದು ಅವರೇ. ಅವರು ಓಲಾ ಊಬರ್ ಡ್ಯೂಟಿ ಯಾವ ಕಾರಣಕ್ಕೂ ಮಾಡಲ್ಲ. ನಮ್ಮಂಗೆ ಬೆಳಿಗ್ಗೆ ಏಳು ಗಂಟೆಗೆ ಲಾಗಿನ್ ಮಾಡಿ, ನಂದು ಹೇಳ್ತಾ ಇದ್ದೀನಿ, ಏಳು ಗಂಟೆಗೆ ಲಾಗಿನ್ ಮಾಡಿ ರಾತ್ರಿ ಹತ್ತು ಗಂಟೆವರೆಗೂ ಡ್ಯೂಟಿ ಮಾಡಲ್ಲ. ಅವ್ರು ಮಾಡೋದು ಟ್ರಾವೆಲ್ಸ್ ಬಸ್ ಎಷ್ಟು ಗಂಟೆವರೆಗೂ ಬರ್ತದೆ ಅಷ್ಟು ಗಂಟೆವರೆಗೆ. ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಯಾವುದೇ ಟ್ರಾವೆಲ್ಸ್ ಬಸ್ ಬರಲ್ಲ. ಬೆಳಗ್ಗೆ ಮೂರು ಗಂಟೆ ಕಾಯ್ತಾ ಇರ್ತಾರೆ. ಯಾವ ರೂಟಲ್ಲ ಅವ್ರು ನೋಡಿ ಬೆಂಗಳೂರಲ್ಲಿ, ಬೇರೆ ಊರಿಂದ ಬರೋ ಬಸ್ಗಳು ಎಲ್ಲೆಲ್ಲಿ ನಿಲ್ತಾವೆ ಅಲ್ಲೆಲ್ಲ ಇವ್ರು ಇರ್ತಾರೆ. ನೀವು ಅವ್ರು ಮಾಡೋಕ್ಕೆ ತಪ್ಪಿಗೆ ಆಟೋದವ್ರು ಕರದಲ್ಲಿ ಬರಲ್ಲ, ಆಟೋದವ್ರು ಎಕ್ಸ್ಟ್ರಾ ಕೇಳ್ತಾರೆ. ಈಗಲೂ ಈ ಡೈಲಾಗ್ ಹೇಳ್ತಿರಲ್ಲ ಸ್ವಾಮಿ. ಸರಿ, ಈಗಲೂ ನಿಮಗೆ ಆಟೋದವ್ರ ಮೇಲೆ ದೂಷಿಸ್ಬೇಕಾ? ನಾನೇ ನಿಮ್ಗೆ ಟಿಪ್ಸ್ ಕೊಡ್ತೀನಿ. ಏನು ಅಂದರೆ ಐಡಿಯಾ ಕೊಡ್ತೀನಿ. ಈ ಎರಡು ಪಾಯಿಂಟ್ ಬಿಟ್ಬಿಡಿ. ಆಟೋದವರು ಕರದಲ್ಲಿ ಬರಲ್ಲ, ಆಟೋದವರು ಎಕ್ಸ್ಟ್ರಾ ಕೇಳ್ತಾರೆ, ಈ ಎರಡು ಪಾಯಿಂಟ್ ಬಿಡಿ. ಇನ್ನೂ ಹತ್ತು ಪಾಯಿಂಟ್ ಕೊಡ್ತೀನಿ ನಿಮಗೆ ಆಟೋದವ್ರನ್ನ ಬೈಯೋದಕ್ಕೆ, ಆಟೋದವ್ರು ಮಾಡೋ ತಪ್ಪನ್ನ ಎತ್ತಿ ತೋರ್ಸೋದಕ್ಕೆ ನಿಮ್ಮ ವಿಡಿಯೋದಲ್ಲಿ. ಆ ಥರ ಮಾಡಿ, ನಾನು ಒಪ್ಕೋತೀನಿ. ಏನು ಅಂತಂದರೆ, ಆಟೋದವರು ಇವತ್ತು ಯಾರೂ ಸರಿಯಾಗಿ ಯೂನಿಫಾರ್ಮ್ ಹಾಕ್ತಾ ಇಲ್ಲ, ಯಾರು ತಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸರಿಯಾಗಿ ರಿನ್ಯೂವಲ್ ಮಾಡ್ತಾ ಇಲ್ಲ, ಆಯಿತಾ? ಎಷ್ಟೋ ಜನ ಈಗ ಹೇಳದ್ನಲ್ಲ, ಟ್ರಾವೆಲ್ಸ್ ಬಸ್ಗಳಲ್ಲಿ ಬರೋ ಜನಗಳನ್ನ ಫೋರ್ಸ್ಫುಲ್ಲಿ ಹೆಚ್ಚಿಗೆ ಕೇಳಿ ಇಸ್ ಯಾಕಂದ್ರೆ ಅಲ್ಲಿ ನಮ್ಮಂಥವ್ರಿಗೆ ಎಂಟ್ರಿ ಇಲ್ಲ, ನೀವು ಅವ್ರು ಕೇಳಿದಷ್ಟು ಕೊಡಲೇಬೇಕು. ಅದನ್ನು ತೋರಿಸಿ, ಅದ್ರ ವಿರುದ್ಧ ಹೋರಾಡಿ.
ಆಯಿತಾ? ಮತ್ತು ರ್ಯಾಶ್ ಡ್ರೈವಿಂಗು, ಯಾರು ಸೀದಾ ಒಂದು ಲೈನು, ಒಂದು ರೂಲ್ಸು, ಒಂದು ರೆಗ್ಯುಲೇಷನ್ಸ್ ಇಲ್ಲವೇ ಇಲ್ಲ. ಹೆಂಗೆ ಬೇಕೋ ಅಲ್ಲಿ ಇಷ್ಟು ಜಾಗ ಇದೆ ಹೆಂಗೆ ತುರ್ಕೊಂಡು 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 ಹೋಗೋದು ಸ್ಟೈಲಾಗಿ. ಹೇರ್ ಕಟ್ ಮಾಡಿರಲ್ಲ, ಸೇವಿಂಗ್ ಮಾಡಿರಲ್ಲ, ಹಾಂ ಹೇಳದ್ನಲ್ಲ ಯೂನಿಫಾರ್ಮ್ ಫುಲ್ ಇರಲ್ಲ, ಡಿ ಎಲ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಇಂಥವು ಎಷ್ಟೋ ಇದೆ ಸ್ವಾಮಿ. ಅಂಥದ್ರ ಬಗ್ಗೆ ಮಾಡಿ, ಜನರಲ್ ಅವೇರ್ನೆಸ್ ಮೂಡಿಸಿ, ಜಾಗೃತಿ ಮೂಡಿಸಿ, ಪೊಲೀಸ್ನವ್ರಿಗೂ ಕಂಪ್ಲೇಂಟ್ ಮಾಡಿ, ಏನು ಸಾರ್ ಅವ್ರು ಯೂನಿಫಾರ್ಮೇ ಸರಿಗೆ ಹಾಕೊಳ್ಳಲ್ಲ, ಒಂದು ಒಂದು ಸರ್ಕಲಲ್ಲಿ ನಿಂತ್ಕೊಳ್ಳಿ ನೋಡಿ, ಹತ್ತು ಆಟೋ ಪಾಸ್ ಆದರೆ ಮೂರು ಜನ ಯೂನಿಫಾರ್ಮ್ ಹಾಕಿರಲ್ಲ, ಒಂದು ಏಳು ಜನ ಹಾಕಿರ್ತೀವಿ. ಆಯಿತಾ? ಏನಕ್ಕೆ? ನೀವು ಆಟೋ ಓಡಿಸ್ಬೇಕಂತ ಬಂದಿದ್ದೀರಿ, ಆಟೋದಲ್ಲೇ ಸಂಪಾದನೆ ಮಾಡ್ಬೇಕಂತ ಬಂದಿದ್ದೀರಿ, ಆಟೋಯಿಂದನೇ ಜೀವನ ಮಾಡ್ಬೇಕಂತ ಬಂದಿದ್ದೀರಿ, ಆಟೋಗೆ ಅಂತ ಫಿಕ್ಸ್ ಮಾಡಿರೋ ಯೂನಿಫಾರ್ಮ್ ಹಾಕೊಳಕ್ಕೆ ನಿಮಗೇನು ನಾಚಿಕೆ? ಕೇಳಿ ಇದನ್ನು. ಸರಿ, ನೀವು ಯಾಕೆ ರ್ಯಾಶ್ ಆಗಿ ಜಾಸ್ತಿ ಓಡಿಸ್ತೀರಿ? ಎಲ್ಲರಿಗೂ ಅಲ್ಲ, ನೀವು ಹೇಳ್ತೀರಲ್ಲ ಇದು ಎಲ್ಲ ಆಟೋದವ್ರಿಗೆ ಅನ್ವಯವಲ್ಲ ಅಂತ, ಅದೇ ಥರ ನಾನು ಹೇಳ್ತಾ ಇದ್ದೆ, ಇದು ಎಲ್ರಿಗೂ ಅಲ್ಲ, ಎಷ್ಟೋ ಜನ ಈ ಥರ ಇದ್ದಾರೆ, ಅಂಥವ್ರ ವಿರುದ್ಧವಾಗಿ ಹೋರಾಡಿ, ನಿಮ್ಮಿಂದ ನಮಗೂ ಹೆಲ್ಪ್ ಆಗುತ್ತೆ. ಅವ್ರು ಮಾಡೋ ಎಷ್ಟೋ ಜನ ಮಾಡೋ ಕೆಲಸಗಳಿಗೆ ನಮ್ಗೆ ನ್ಯಾಯವಾಗಿರೋರಿಗೆ ನಮಗೂ ಬೇಜಾರಾಗ್ತಾ ಇದೆ, ನಮಗೂ ಕೆಟ್ಟ ಆಪಾದನೆ ಬರ್ತಾ ಇದೆ. ಇದ್ರ ಬಗ್ಗೆ ಹೋರಾಡಿ, ನಾವು ಅವಾಗ ನಿಮ್ಮ ಸಪೋರ್ಟಿಗೆ ಬರ್ತೀವಿ ಅಲ್ವಾ? ಈಗ ನೀವು ಹೇಳೋದೆಲ್ಲ ನಿಜಾನೇ ಅಂತ ಅಂದ್ಕೊಳ್ಳಿ. ಎಷ್ಟೋ ಆಟೋಗಳ ಮೇಲೆ ಬ್ಯಾಕ್ ಸೈಡ್ ನೋಡಿರ್ತೀರ ಸ್ವಾಮಿ, ಹೆರಿಗೆಗಾಗಿ ಉಚಿತ, ವೃದ್ಧರಿಗೆ ಉಚಿತ, ಅಂಧರಿಗೆ ಉಚಿತ, ಅಂಗವಿಕಲರಿಗೆ ಉಚಿತ ಅಂತ. ದು ಈ ಸುಲಿಗೆ ಮಾಡೋ ಬುದ್ಧಿ ಎಲ್ಲ ಆಟೋದವ್ರಿಗೆ ಇದ್ದಿದ್ರೆ ಈ ಉಚಿತ ಅನ್ನೋದು ಯಾಕೆ ಹಾಕೋತಾರೆ ಸ್ವಾಮಿ? ಅವ್ರು ಸೋಕಿಗೆ ಹಾಕೊಂಡಿಲ್ಲ. ನೀವೇ ಯಾರನ್ನಾರು ಒಬ್ಬರು ಪ್ರೆಗ್ನೆಂಟ್ ಕರ್ಕೊಂಡೋಗಿ ಫ್ರೀಯಾಗಿ ಬಿಡ್ತಾರೆ ಅವರು. ನಾನು ಕೂಡ ಇವತ್ತಿನವರೆಗೂ ಹಾಕೊಂಡಿಲ್ಲ, ಬಟ್ ನನಗೆ ಎಲ್ಲೆಲ್ಲಿ ಸಾಧ್ಯನೋ ಯಾರು ಅಂಥವ್ರು ಬಂದರೆ ಕೈಲಾದರೆ ಫ್ರೀಯಾಗಿ ಬಿಟ್ಟಿದ್ದೀನಿ, ಆದರೆ ಕಂಪಲ್ಸರಿ ಮಾಡ್ಕೊಂಡಿಲ್ಲ ನಾನು. ನೋಡಿ, ನೀವು ಹೇಳೋ ಆಪಾದನೆ ಸರಿ ಅಂತ ನಿಮ್ಗೆ ಅನ್ಸರಿ, ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ಈ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಆ ಕಡೆ ಐನೂರು ರೂಪಾಯಿ ಕಿತ್ಕೋತಾರೆ, ಸುಲಿಗೆ ಮಾಡ್ತಾರೆ ಅಂತ ಹೇಳ್ತೀರಲ್ವಾ? ಒಂದು ಟ್ರಿಪ್ಪಿಂದ ನೂರು ರೂಪಾಯಿ ಆ ಕಡೆ ಐನೂರು ರೂಪಾಯಿ ಕಿತ್ಕೋತಾರೆ ಅಂತ ನಿಮ್ಗೆ ಅನ್ಸಿದ್ರೆ ಒಂದು ದಿನಕ್ಕೆ ಎಷ್ಟು ಟ್ರಿಪ್ ಮಾಡ್ತಾರೆ ಅವರು? ಐನೂರು ಇಂಟು ಅಷ್ಟು ಟ್ರಿಪ್ಪು. ನೀವೇ ಥಿಂಕ್ ಮಾಡ್ತಾ ಹೋಗಿ, ಅಲ್ಲಿಗೆ ಒಂದು ದಿನಕ್ಕೆ ಎಷ್ಟಾಯಿತು, ಒಂದು ತಿಂಗ್ಳಿಗೆ ಎಷ್ಟಾಯಿತು, ಒಂದು ವರ್ಷಕ್ಕೆ ಎಷ್ಟಾಯಿತು, ಅವ್ರ ಲೈಫ್ ಟೈಮ್ ಎಷ್ಟಾಯಿತು? ಅಷ್ಟು ದುಡ್ಡಿದ್ರೆ ಅವ್ರ ಗಾಡಿಗಳು ನೋಡಿ, ಒಂದು ಸೀಟ್ ಸರಿ ಇರಲ್ಲ, ಟಾಪ್ ಸರಿ ಇರಲ್ಲ, ಟೈರ್ ಸೌದೋಗಿರ್ತವೆ, ಅವ್ರ ಬಟ್ಟೆನೇ ಹರಕಲಾಗಿರ್ತದೆ, ಎಫ್ ಸಿ ಮಾಡಿಸಿರಲ್ಲ, ಇನ್ಸೂರೆನ್ಸ್ ಮಾಡಿಸಿರಲ್ಲ. ಯಾಕೆ ಮಾಡಿಸಿರಲ್ಲ? ದುಡ್ಡಿರಲ್ಲ. ನೀವು ಹೇಳ್ದಂಗೆ ಐನೂರು ಎಲ್ಲರೂ ಕಿತ್ಕೊಂಡ್ಬಿಟ್ಟಿದ್ರೆ ಯಾಕೆ ಇದೆಲ್ಲ ಮಾಡಿಸದೇ ಇರ್ತಾರೆ ಅವರು? ನೋಡಿ, ಇನ್ನೂ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಯಾವುದೇ ಒಂದು I T I E D I T ಅವರು, ಇ ಡಿ ಅವರು ರಾಜಕಾರಣಿಗಳ ಮನೆ ಮೇಲೆ ರೈಡ್ ಮಾಡ್ತಾರೆ, ಲಾಯರ್ಗಳು ಜಡ್ಜ್ಗಳ ಮನೆ ಮೇಲೆ ರೈಡ್ ಮಾಡ್ತಾರೆ, ಇನ್ಯಾವುದೋ ಸರ್ಕಾರಿ ನೌಕರರ ಮನೆಗಳ ರೈಡ್ ಮಾಡ್ತಾರೆ. ಆಗ ಅವ್ರ ಮನೆಗಳಲ್ಲಿ ಕೋಟಿ ಕೋಟಿ ಸಿಗುತ್ತೆ. ಇವತ್ತಿನವರೆಗೂ ನಾನು ಇಪ್ಪತ್ತೊಂಬತ್ತು ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀನಿ. ಎಲ್ಲಾದರೂ ಯಾವುದೇ I T ಅವರು, ಇ ಡಿ ಅವರು ಆಟೋದವ್ರ ಮನೆ ಮೇಲೆ ರೈಡ್ ಮಾಡಿ ಕೋಟಿಗಟ್ಟಲೆ ಸಿಕ್ಕಿದ್ದು ಒಂದು ವಿಷಯ ತೋರಿಸಿ ಸ್ವಾಮಿ, ಒಪ್ಕೋತೀನಿ ನಾನು ನಿಮಗೆ. ಅವ್ರ ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಿಲ್ಲ, ಮಕ್ಕಳನ್ನ ಓದ್ಸೋಕ್ಕಾಗ್ತಾ ಇಲ್ಲ. ಸರಿ, ಅವರೆಲ್ಲ ಐನೂರು ಐನೂರು ಇಸ್ಕೊಳ್ಳೋರು ನೀವೇ ಹೇಳಿದ್ರಲ್ವಾ ಅಲ್ಲೆಲ್ಲ ಇರ್ತಾರೆ ಅಂತ, ಅವ್ರ ಮನೆಯಲ್ಲಾರು ಇದೆ ಅನ್ಕೊಂಡಿದ್ದೀರಾ? ಇಲ್ಲ. ಯಾಕೆ ಅಂತ ಕೇಳಿ, ಅವ್ರಿಗೆ ನೂ ನೂರೆಂಟು ಚಟಗಳಿರ್ತವೆ. ಆ ಚಟಗಳನ್ನ ಮೇಂಟೈನ್ ಮಾಡೋಕ್ಕೆ ನಿಮ್ಮ ಹತ್ರ ವಸೂಲಿ ಮಾಡ್ತಾರೆ ಅವರು. ಬಟ್ ಇಲ್ಲಿ ತಪ್ಪೇನಪ್ಪ ಅಂದರೆ, ಎಲ್ಲಿ ಗಂಟ ಟೋಪಿ ಹಾಕಿಸ್ಕೊಳ್ಳೋರು ಇರ್ತಾರೆ, ಅಲ್ಲಿ ಗಂಟ ಟೋಪಿ ಹಾಕೊಳ್ಳೋರು ಇರ್ತಾರೆ ಅಂತ ದೊಡ್ಡವ್ರು ಹೇಳಿದ್ದಾರೆ. ನೀವು ಯಾಕೆ ಅಂಥವ್ರ ಹತ್ರಕ್ಕೆ ಹೋಯ್ತೀರಿ? ಮೊಬೈಲ್ ತೊಗೊಳ್ಳಿ, ಆನ್ಲೈನ್ ಬುಕ್ ಮಾಡಿ, ನಮ್ಮಂಥವ್ರು ಬರ್ತೀವಿ. ಅವರು ಡೈರೆಕ್ಟಾಗಿ ನಮಗೆ ಅಲ್ಲಿ ಬುಕ್ಕಿಂಗ್ ತೊಗೊಳಕ್ಕೆ ಡೈರೆಕ್ಟಾಗಿ ಬಾಡಿಗೆ ಹೊಡ್ಯೋಕೆ ಅಬ್ಜೆಕ್ಷನ್ ಮಾಡ್ತಾರೆ. ಓಲಾ ಊಬರಲ್ಲಿ ಬಂದರೆ ಅಬ್ಜೆಕ್ಷನ್ ಮಾಡಲ್ಲ ಅವರು. ಮಾಡಿ ಇದನ್ನೆಲ್ಲ ಇದನ್ನೆಲ್ಲ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಈ ನಿಯತ್ತಾಗಿ ನ್ಯಾಯವಾಗಿ ಎಲ್ಲ ರೂಲ್ಸ್ಗಳನ್ನ ಫಾಲೋ ಮಾಡ್ಕೊಂಡು ಯಾರ್ಯಾರು ಆಟೋ ಡ್ರೈವರ್ ಇದ್ದಾರೆ ಅವ್ರಿಗೆ ನಿಜವಾಗ್ಲೂ ನಿಮ್ಮ ಸಪೋರ್ಟ್ ಇದ್ದೇ ಇರುತ್ತೆ. ನಿಮ್ಮ ವಿಡಿಯೋನ ಅವರು ಎಷ್ಟು ನೋಡ್ತಾರೆ ಅಂತ ನೋಡಿ ನೀವು. ಅದು ಬಿಟ್ಟು ನೀವು ಯಾವುದೋ ಒಬ್ಬ ಯಾರೋ ಒಂದು ವಿಡಿಯೋ ಮಾಡಿದ್ರೆ ಸಾಕು, ಅಲ್ಲ ಆಟೋದವ್ರು ಮ್ಯಾಟ್ರ್ ಬಂದರೆ ಸಾಕು, ಆಟೋದವರು ಕರೆದ ಕಡೆ ಬರಲ್ಲ, ನೂರು ರೂಪಾಯಿ ಕಡೆ ಐನೂರು ರೂಪಾಯಿ ಕೇಳ್ತಾರೆ. ಇನ್ನು ಎಲ್ಲಿದ್ದೀರಾ ಸ್ವಾಮಿ ನೀವು? ಬನ್ನಿ ಸ್ವಲ್ಪ ಅಪ್ಡೇಟ್ ಆಗಿ. ಇವತ್ತು ಎಂತೆಂಥ ಅಜ್ಜಿ ತಾತಿದ್ರು ಕೂಡ ಆನ್ಲೈನಲ್ಲಿ ಬುಕ್ ಮಾಡ್ತಾ ಇದ್ದಾರೆ. ಆನ್ಲೈನಲ್ಲಿ ಬುಕ್ ನಾನು ತೊಗೊಳಲ್ಲ ಅನ್ನಂಗೆ ಇಲ್ಲ, ಯಾಕೆಂದ್ರೆ ನಮ್ಗೆ ಬರ್ತದಲ್ಲಿ ಮಲ್ಲೇಶ್ವರಂ, ರಾಜಾಜಿನಗರ, ವಿಜಯನಗರ, ಜ ಕೋರಮಂಗಲ ಜ ಎಲ್ಲ ಬರುತ್ತೆ. ಬಂದಾಗ ಹಾಂ ಅದು ನಮ್ಗೆ ಬೇಕಾ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿರ್ತೀವಿ. ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಬರ್ ಬಂದೇ ಬರ್ತೀವಿ. ನೀವು ನಂಬ್ತೀರಲ್ಲ ಗೊತ್ತಿಲ್ಲ, ಒಂದು ಕಾಮಿಡಿಯಾಗಿ ಹೇಳ್ತೀನಿ, ಬಂದು ಬರ್ತೀವಿ ನಿಮ್ಮ ಲೊಕೇಶನ್ಗೆ, ಕಾಲ್ ಮಾಡ್ತೀವಿ. ನೇಮ್ is Madhu Madhu ಅಂತ ಬಂದಿರುತ್ತೆ. ಬಂದ್ಬಿಟ್ಟು ಕಾಲ್ ಮಾಡ್ತೀವಿ, ಸರ್ ಊಬರ್ ಆಟೋ ಸರ್. ಹಾಂ ಸರ್ ಆಯಿತು, ಒಂದು ಐದು ನಿಮಿಷ ಆಗುತ್ತೆ ಸರ್, ರೆಡಿ ಆಗ್ತಾಯಿದ್ದೀನಿ ಸರ್. ಐದು ನಿಮಿಷ ಆಗುತ್ತಾ? ಹಾಂ ಐದು ನಿಮಿಷ ಆಗುತ್ತೆ ಸರ್. ನಾನೇನಾದ್ರು ಬಂದು ಹೆಲ್ಪ್ ಮಾಡಿದ್ರೆ ಬೇಗ ಆಗ್ಬೋದಾ ಅಂದರೆ, ನೀವು ಮಲಗಿರೋರನ್ನ ನಾವು ಎಬ್ಬರಿಸಿ ನಿಮ್ಮ ಮುಖ ತೊಳೆದು ಕರ್ಕೊಂಬಂದು ಕುಂಡ್ರಿಸ್ತೀವಿ. ಆ ರೇಂಜಿಗೆ ಬಂದಿದ್ವಿ ನಾವು. ಇನ್ನೂ ಅಕ್ಸೆಪ್ಟ್ ಮಾಡದೆ ನಿಮ್ಮ ಬುಕ್ಕಿಂಗ್ನ ತೊಗೊಳ್ದೇನೆ ಬರಲ್ಲ, ಆ ಕಡೆ ಬರಲ್ಲ, ಈ ಕಡೆ ಬರಲ್ಲ ಅಂದರೆ ಹೆಂಗಾಗುತ್ತೆ ಜೀವನ ಹೇಳಿ ಮೇಡಮ್. ಒಂದು ಬುಕ್ಕಿಂಗ್ ಹತ್ತು ಜನಕ್ಕೆ ಹೋಗುತ್ತೆ, ಯಾರೊಬ್ರು ಆ ಕಡೆ ಹೋಗೋರು ಇದ್ದೇ ಇರ್ತಾರೆ, ಹೊಡ್ಕೊಂಡೇ ಹೊಡ್ಕೊತಾರೆ, ಆಯಿತಾ? ಬೇಡವಾಗಿರೋ ಈಗ ಕೋರಮಂಗಲ ನೀವೆಲ್ಲಿದ್ದೀರಿ, ಕನಕಪುರ ರೋಡಲ್ಲಿ ಇದ್ದೀರಿ. ಕನಕಪುರ ರೋಡಿಂದ ಈ ಕಡೆ ಬಂದರೆ ಯಾರು ತೊಗೊಂತಾರೆ. ನೀವು ಇನ್ನೂ ಆ ಕಡೆ ಹೋದಾಗ ಏನಾಗ್ತದೆ, ಆ ಕಡೆ ಹೋದರೆ ಬುಕ್ಕಿಂಗ್ ಬೇಗ ಸಿಗಲ್ಲ. ಯಾಕೆ ಅಂದರೆ ಪ್ರತಿಯೊಬ್ಬರು ಹೆಚ್ಚಿಗೆ ಲಾಭ ಎಲ್ಲಿ ಬರುತ್ತೋ ಅಲ್ಲಿ ಹೋಗ್ತಾರೆ. ಈಗ ನೀವು ಯೂಟ್ಯೂಬರ್ಗಳೇ, ನಾನು ಯೂಟ್ಯೂಬರ್ ಆಗಿರೋದ್ರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ, ನಾವು ಯಾವುದೇ ಒಂದು ವೀಡಿಯೋ ಮಾಡ್ಬೇಕಾದ್ರೆ ಈ ಕಂಟೆಂಟ್ ಮೇಲೆ ಮಾಡಿದ್ರೆ ಹೆಚ್ಚಿಗೆ ವ್ಯೂಸ್ ಬರುತ್ತೆ, ಹೆಚ್ಚಿಗೆ ವ್ಯೂಸ್ ಬರೋದ್ರಿಂದ ಹೆಚ್ಚಿಗೆ ರೆವಿನ್ಯೂ ಬರುತ್ತೆ ಅಂತಲೇ ಮಾಡ್ತೀವಿ. ಯಾರು ನೋಡ್ದಿರೋ ವೀಡಿಯೋ ನಾವು ಮಾಡ್ತೀವ ಸ್ವಾಮಿ? ಅದೇ ಥರ ಅಲ್ವಾ? ಒಂದು ಏರಿಯಾ ಈಗ ಬೆಳೆ ಬೆಳಗ್ಗೆ ವಿಧಾನಸೌಧ ಕರೆದ್ರೆ ಯಾರು ಹೋಗ್ತಾರೆ? ಎಲ್ಲ ವಿಧಾನಸೌಧಕ್ಕೆ ಹೋಗೋರೆ, ವಿಧಾನಸೌಧದಿಂದ ಬರೋರಿಲ್ಲ. ವಿಧಾನಸೌಧ ಬಿಟ್ಟು ಎಲ್ಲಿ ಹೋಗ್ಬೇಕು ಅವರು? ಒಂದು ಮೆಜೆಸ್ಟಿಕ್ ಹೋಗ್ಬೇಕು, ಶಿವಾಜಿನಗರ ಹೋಗ್ಬೇಕು, ಇಲ್ಲ ಈ ಕಡೆ ಇಂದಿರಾನಗರಕ್ಕೆ ಬರಬೇಕು. ಮಧ್ಯದಲ್ಲಿ ಎಲ್ಲ ಆಫೀಸ್ ಏರಿಯಾಗಳು.
ಹೋಗ್ಬಿಟ್ಟೆ ಏನು ಆ ಕಾರಣ ಕೆಲವ್ರು ಬರದೇ ಇರ್ಬೋದು. ಹಂಗಂತ ಯಾರು ಬರೋಲ್ವ? ಅಲ್ಲಿ ಹೋಗಿ ನಿಂತ್ಕೊಂಡು ನೋಡಿ, ಎಷ್ಟೋ ಜನ ಬಂದು ಡ್ರಾಪ್ ಮಾಡ್ತಾರೆ, ವಿಧಾನಸೌಧಕ್ಕೆ ಬಂದು ಡ್ರಾಪ್ ಮಾಡ್ತಾ ಇರ್ತಾರೆ. ಯಾರೋ ಕೆಲವು ಏರಿಯಾಗಳು ಕೆಲವ್ರಿಗೆ ಆಗಿ ಬರಲ್ಲ. ಏನಂದ್ರೆ ಅವರು ಒಂದು ಮೈಂಡ್ ಸೆಟ್ ಹಂಗಿರ್ತದೆ, ಆ ಏರಿಯಾ ಹೋದ್ರೆ ಬಿಸ್ನೆಸ್ ಆಗಲ್ಲ ಅಂತ. ಆ ಏರಿಯಾ ಹೋಗೋರು ನೂರು ಜನ ಇರ್ತಾರೆ. ಮೈನ್ ಪಾಯಿಂಟು, ನೀವು ಆಪಲ್ಲಿ ಬೇರೆ ಎಲ್ಲನೂ ಆಪ್ ಯೂಸ್ ಮಾಡ್ತೀರಿ, ಮೊಬೈಲ್ ಯೂಸ್ ಮಾಡ್ತೀರಿ, ಆಟೋದವ್ರು ಮಾತ್ರ ಯಾಕೆ ಡೈರೆಕ್ಟ್ ಕರಿತೀರಿ ಅನ್ನೋದು ಪಾಯಿಂಟ್ ಇದು, ಆಯಿತಾ? ದಯವಿಟ್ಟು ಮಧು ಅವರೇ ಬೇಜಾರು ಮಾಡ್ಕೋಬೇಡಿ. ನೀವು ನನಗೊಂದ್ಸತಿ ಕೋರಮಂಗ್ಲಲ್ಲಿ ಸಿಕ್ಕಿದ್ರಿ, ಅವಾಗ ನನಗಿನ್ನೂ ನಾನ್ನೂರು ಐನೂರು ಜನ ಸಬ್ಸ್ಕ್ರೈಬರ್ ಆಗಿದ್ದರು. ಅವಾಗ ನಾನು ನಿಮ್ಮನ್ನು ಬಂದು ಮಾತಾಡಿಸ್ದೆ. ನೀವು ಯಾವುದೋ ಒಂದು ಹೋಟ್ಲದ್ದು ವೀಡಿಯೋ ಮಾಡೋಕ್ಕೆ ಬಂದಿದ್ರಿ. ಆಗ ಹೇಳಿದಾಗ ನನಗೆ ಹುರಿದುಂಬಿಸಿ ಬಿಡಬೇಡಿ ಮಾಡಿ ಅಂತ ಹೇಳಿದ್ರಿ. ಬಟ್ ಹಂಗಂತ ನಾನಿವತ್ತು ನಾನು ಆಟೋ ಡ್ರೈವರ್ ಆಗಿರೋದ್ರಿಂದ ನೀವು ತಪ್ಪು ಮಾಡಿದ್ನ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ, ನಿಮಗೆ ಬುದ್ಧಿವಾದ ಹೇಳೋ ಪ್ರಯತ್ನ ಮಾಡಿಲ್ಲ. ದಯವಿಟ್ಟು ಇದನ್ನು ಅಬ್ಸರ್ವ್ ಮಾಡಿ, ಹೌದಲ್ವಾ? ನಾನು ಹೇಳ್ತಾ ಇರೋದು ಸರಿ ಅಲ್ವಾ ನಿಮಗೆ? ಎಲ್ಲದಕ್ಕೂ ಈಗ ರ್ಯಾಪಿಡೋ ಬೈಕ್ ಬಗ್ಗೆ ಮಾತಾಡಿದ್ದೀರಿ. ರ್ಯಾಪಿಡೋ ಬೈಕ್ನು ನೀವು ಯಾವ್ದಾರ ಬುಕ್ ಮಾಡ್ತೀರಾ ಸ್ವಾಮಿ? ಮೊಬೈಲಲ್ಲೇ ಬುಕ್ ಮಾಡ್ತೀರಿ. ಆಟೋನ ಯಾಕೆ ಡೈರೆಕ್ಟ್ ಕರಿತೀರಿ? ಕರಿಬೇಡಿ, ಕರೆದಿರ್ತಾನೆ ಅವ್ರು ಕೇಳೋಕೆ ಎಕ್ಸ್ಟ್ರಾ. ಇಲ್ಲ ನೀವು ಕರೆದ ಕಡೆ ಬರಲ್ಲ ಅನ್ನೋದು ಹೇಳೋದಕ್ಕೆ ಮೊಬೈಲಲ್ಲಿ ಬುಕ್ ಮಾಡಿ ಬಂದೇ ಬರ್ತಾನೆ ಅವನವರೊಬ್ಬ, ಅಲ್ವಾ? ಕರೆಕ್ಟ್ ಅಲ್ವಾ ನಾನು ಹೇಳೋದು? ದಯವಿಟ್ಟು ತಪ್ಪಿದ್ರೆ ಕ್ಷಮಿಸಿ. ನಿಮ್ಗೆ ಹೇಳೋಷ್ಟು ದೊಡ್ಡವನಲ್ಲ, ಹೇಳದ್ನಲ್ಲ, ನೀವು ಯೂಟ್ಯೂಬಲ್ಲಿ ನಮಗಿಂತ ಸೀನಿಯರು, ನಾವು ಈಗ ಅಂಬೆಗಾಲು ಇಡ್ತಿದ್ದವರು. ಬಟ್ ಏನು ಅಂದರೆ ನಿಮ್ಗೆ ಅದು ಅದರಲ್ಲಿ ಒಂದು ಸ್ವಲ್ಪ ತಿಳುವಳಿಕೆ ಕಮ್ಮಿ ಅಂತ ಅನ್ನಿಸ್ತು, ಅದನ್ನು ತಿಳಿಸೋ ಇದು ಮಾಡಿದ್ದೀನಿ ನಾನು. ಆ ಅಷ್ಟೇ ಹೊರತು ಬೇರೆ ಇನ್ನೇನು ಇಲ್ಲ ಮಧು ಅವರೇ. ದಯವಿಟ್ಟು ಈ ವಿಡಿಯೋ ನೋಡಿದ್ರೆ ನಿಮ್ಮಿಂದ ಒಂದು ಕಮೆಂಟ್ ಹಾಕಿ, ತಪ್ಪಾಗಿದ್ದರೂ ಬೈದಾಕಿ, ಇಲ್ಲ ಸರಿ ಇದ್ದರೆ ಓಕೆ ಬ್ರೋ ಅಂತ ಹಾಕಿ. ಯಾಕೆ ನಿಮ್ಮನ್ನೆಲ್ಲ ನೋಡಿ ನಾವು ಯೂಟ್ಯೂಬರ್ ಆಗಿರೋರು, ಹಂಗಾಗಿ ಯಾರಿಗೂ ಬೈಯೋಷ್ಟು ಯಾರಿಗೂ ಇದು ಮಾಡೋಷ್ಟಿಲ್ಲ. ನಿಮ್ಮ ಒಂದು ತಪ್ಪು ಕಲ್ಪನೆ ಇದೆ ಅಷ್ಟೇ. ಅದು ಹೋಯ್ತು ಕಾಲ ಮಧು ಅವರೇ, ಯಾರು ಬಂದು ಕರಿತಾ ಇಲ್ಲ ಇವತ್ತು, ಎಲ್ಲ ಆಪಲ್ಲೇ ಬುಕ್ ಮಾಡಿ. ನೀವು ನಂಬ್ತೀರಾ ನಮಗೆ ಎಷ್ಟು ಮೋಸ ಆಗುತ್ತೆ ಗೊತ್ತಾ? ನೇಮ್ is Madhu, Madhu ಅನ್ನೋರು ಬುಕ್ ಮಾಡ್ತಾರೆ, ನನಗೆ ಬರುತ್ತೆ, ಹೋಗ್ತೀನಿ, ಹೋಗಿ ಅವ್ನ ಮನೆ ಹತ್ರ ನಿಂತ್ಕೋತೀನಿ. ಅಲ್ಲಿ ಆಲ್ರೆಡಿ ಒಂದು ಆಟೋ ಬಂದು ಕಾಯ್ತಾ ಇರ್ತದೆ. ಇಲ್ಲ ನಾನು ಹೋಗಿದ್ದು ಸ್ವಲ್ಪ ಹೊತ್ತಿಗೆ ಇನ್ನೊಂದು ಆಟೋ ಬರ್ತದೆ, ಸೇಮ್ ಸ್ಪಾಟು, ಅದು ಒಂದು ಮನೆ ಆಗಿರೋದ್ರಿಂದ ಡೌಟ್ ಬರ್ತದೆ. ಹೋಗಿ ನೋಡ್ತೀವಿ, ಸರ್ ಯಾವ್ದು ನಿಮ್ಮದು ಓಲಾನ ಊಬರಾ? ನಾನು ಊಬರ್ ಮಾಡ್ತೀನಿ ಅಂದ್ಕೊಳ್ಳಿ, ಅವನು ಊಬರು, ಊಬರು ಸರ್, ಸರ್ ಹೆಸರು ನೋಡಿ ಏನು ಅಂತ, ಮಧು, ನನಗೂ ಮಧು ಸರ್, ಒಂದೇ ವ್ಯಕ್ತಿ ಎರಡು, ಓ ಮೋಸ್ಟ್ಲಿ ಜಾಸ್ತಿ ಜನ ಇರಬೇಕು, ಎರಡೆರಡು ಬುಕ್ ಮಾಡವ್ರೆ. ಇಲ್ಲ ಮಧು ಅವರೇ, ಮಧು ಅನ್ನೋರು ಒಬ್ಬರೇ ಹೋಗ್ತಿರೋದು ಒಬ್ಬರೇ, ಎರಡು ಗಾಡಿ ಮೂರು ಗಾಡಿ ಬುಕ್ ಮಾಡ್ತಾರೆ. ಏನಕ್ಕೆ? ಯಾರು ಫಸ್ಟ್ ಬರ್ತಾರೆ ಅವ್ರ ಜೊತೆ ಹೋಗೋಣ ಅಂತ. ಇನ್ನಿಬ್ಬರು ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಖಾಲಿ ಬಂದಿರ್ತಾರಲ್ಲ ಮಧು ಅವರೇ, ಯಾರು ಕೊಡ್ತಾರೆ ಅವ್ರ ಗ್ಯಾಸ್ ಕಾಸು, ಅವ್ರ ಟೈಮ್ನ? ಹಂಗಂತ ನಾವೇನು ಯಾರ ವಿರುದ್ಧ ಹೋರಾಡ್ತಾ ಇದ್ದೀವಾ? ಏನೂ ಮಾಡೋಕ್ಕಾಗಲ್ಲ, ಅವ್ರ ಅದು ಸಣ್ಣತನ, ನಾವೇನು ಮಾಡ ಆದರೆ ಅವ್ರ ವಿರುದ್ಧನೂ ಕೆಟ್ಟದಾಗಿ ಮಾತಾಡೋರು ಇದ್ದಾರೆ ನಮ್ಮ ಡ್ರೈವರ್, ಅವ್ರಿಗೂ ಬುದ್ಧಿ ಹೇಳಿದ್ವಿ ನಾವು, ಹೋಗ್ಲಿ ಬಿಡ್ರಯ್ಯ, ಅವ್ರು ಬಿಟ್ಟರೆ ಇನ್ನೊಬ್ರು ಸಿಕ್ಕೇ ಸಿಗ್ತಾರೆ, ಯಾಕೆ ಜಗಳ ಆಡ್ತೀರಿ ಅಂತ. ಆಯಿತಾ? ಎಲ್ಲರೂ ಕೆಟ್ಟ, ನೀವು ಕೂಡ ಹೇಳಿದ್ರಿ ಇಲ್ಲ ಅಂತ ಹೇಳಲ್ಲ, ಎಲ್ರಿಗಲ್ಲ ಎಲ್ರಿಗಲ್ಲ ಅಂತ. ಆದ್ರೂ ತುಂಬ ಸತಿ ನೀವು ಇನ್ನೂ ಕರೆದ್ರು ಬರಲ್ಲ, ಹೆಚ್ಚಿಗೆ ಕೇಳ್ತಾರೆ ಅಂದ್ರಲ್ಲ, ಬೇಜಾರಾಗ್ತದೆ. ಈಗ ಯಾರೂ ಕರೀತಾ ಇಲ್ಲ, ಯಾರೂ ಹೆಚ್ಚಿಗೆ ಕೇಳ್ತಾ ಇಲ್ಲ. ಆ ಕೇಳೋರೆಲ್ಲ ಇಂಥ ಜಾಗದಲ್ಲಿರೋರೆ, Majestic bus stand, railway station, ಇನ್ನೆಲ್ಲೋ ಟ್ರಾವೆಲ್ಸ್ ಬಸ್ಗಳು ಬಂದಿಲ್ಲ ಜಾಗ, ಇಂಥವೇ ಇನ್ನೆಲ್ಲೂ ಯಾರೂ ಕೇಳಲ್ಲ. ಈಗ ಎಲ್ಲರೂ ಅವ್ರ ಮನೆ ಬಾಗಿಲಿಗೆ ಸರ್ವಿಸ್ ಕೊಡ್ತಾ ಇದೀವಿ ಮಧು ಅವರೇ, ಅವ್ರು ರೋಡ್ ಗಂಟ ಬರಕ್ಕೆ ಬಿಡೋದೇ ಇಲ್ಲ ನಾವು. ಯಾಕೆ ಕೇಳ್ತಾರೆ ಅವರು? ಹೇಳದ್ನಲ್ಲ, ನಾವು ಹೋಗಿ ಐದು ನಿಮಿಷಕ್ಕೆ ಹತ್ತು ನಿಮಿಷಕ್ಕೆ ಬರ್ತಾರೆ ಕೆಲವರು. ಫೋನ್ ಮೇಲೆ ಫೋನ್ ಮಾಡಬೇಕು, ಬನ್ನಿ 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 ಅಂತ. ಬಂದೆ ಬಂದೆ ಬಂದು ಹತ್ತು ನಿಮಿಷ ತೊಗೊಳೋರು ಇದ್ದಾರೆ ಕೆಲವ್ರು. ನಾವು ಹೋಗಿ ಮುಂಚೆನೇ ರೆಡಿ ಇರ್ತಾರೆ, ಆಯಿತಾ? ಎಲ್ಲ ನಮಗೂ ಕಹಿ ಘಟನೆಗಳು ನಡೀತದೆ, ಎಲ್ಲ ಎಲ್ಲ ಸಾಮಾನ್ಯ. ಬೆಂಗಳೂರಲ್ಲಿ ಒಂದು ಕೋಟಿಗಿಂತ ಹೆಚ್ಚಿಗೆ ಜನರಿದ್ದಾರೆ, ಎಲ್ಲರೂ ಒಂದೇ ಥರ ಇರೋಕ್ಕೆ ಸಾಧ್ಯ ಇಲ್ಲಲ್ವಾ? ಹಾಂ, ನಮ್ಮ ಯೂಟ್ಯೂಬರಲ್ಲೇ ನೋಡಿ ಎಷ್ಟು ಜನ ಇಲ್ಲಿಗಲ್ ಆ್ಯಪ್ಗಳನ್ನ, ಆನ್ಲೈನ್ ಗೇಮ್ಗಳನ್ನ ಪ್ರಮೋಟ್ ಮಾಡ್ತಾ ಇಲ್ವಾ? ನೀವು ಮಾಡ್ತಾ ಇಲ್ಲ. ನಿಜವಾಗ್ಲೂ ಇಷ್ಟ ಆಗತ್ತೆ ನಿಮ್ಮ, ನೀವು ಇಷ್ಟ ಆಗೋದು ನಮ್ಗೆ ಅದಕ್ಕೇನೆ. ಓಕೆ ಸರ್, ದಯವಿಟ್ಟು ಇದರಿಂದ ನಿಮ್ಗೆ ಏನಾದ್ರು ಬೇಜಾರಾದರೆ ದಯವಿಟ್ಟು ಕ್ಷಮಿಸಿ. ಫ್ರೆಂಡ್ಸ್, ನೀವು ಅಷ್ಟೇ ತಿಳಿದಿರೋದನ್ನ ತಿಳಿಸೋ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ ಹೊರತು ಇನ್ನೇನೂ ಇಲ್ಲ. ದಯವಿಟ್ಟು ಇನ್ನು ಮುಂದಾದರೂ ಬೇರೆಯವ್ರು ಯಾರು ಆಟೋ ಬಗ್ಗೆ ಮಾತಾಡ್ಬೇಕಾದ್ರೆ ಈ ವಿಡಿಯೋ ನೋಡಿರೋರು ಈ ಎರಡು ಪಾಯಿಂಟನ್ನ ಬಿಟ್ಟು ಮಾತಾಡ್ತಾರೆ ಅನ್ಕೋತೀನಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.